ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎಲ್ಲರಿಗೂ ತುಂಬ ವೈರಲ್ ಆಗಿರೋ ಆಯಿಲ್ ತೋರಿಸ್ತಾ ಇದ್ದೀನಿ. ಖುಷ್ಬೂ ಮೇಡಮ್ ಆಯಿಲು ಅಂದರೆ ತುಂಬ ಅಂದರೆ ತುಂಬ ವೈರಲ್ ಆಗಿಬಿಟ್ಟಿದೆ. ಅದನ್ನು ಎಷ್ಟು ಜನ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಸೇಲ್ ಮಾಡ್ತಾಯಿದ್ದಾರೆ, ಎಷ್ಟು ಜನ ಇದೆ, ಎಷ್ಟು ಜನ ಅದರಲ್ಲಿ ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ ಅಂತಂದರೆ ನಿಜಕ್ಕೂ ಹೇಳ್ಕೊಳಕ್ಕೆ ಆಗಲ್ಲ. ಆ ಲೆವೆಲ್ಗೆ ಖುಷ್ಬೂ ಮೇಡಮ್ ಆಯಿಲ್ ಅಷ್ಟು ಫೇಮಸ್ ಆಗಿಬಿಟ್ಟಿದೆ. ಅದೇ ಆಯಿಲ್ನ ನಾನು ಇವತ್ತು ಪ್ರಿಪೇರ್ ಮಾಡಿ ನೋಡ್ತಾ ಇದ್ದೀನಿ. ತುಂಬ ದಿನ ನಾನು ಆಲಿವ್ ಆಯಿಲು, ಆಲ್ಮಂಡ್ ಆಯಿಲು ಯಾವಾಗಲೂ ಡೈಲಿ ಅಪ್ಲೈ ಮಾಡ್ತಾಯಿದ್ದೆ. ಆದರೆ ಈ ಥರ ಎಲ್ಲ ಮ್ಯಾಜಿಕ್ ಮಾಡಿ ನಾನು ಹಚ್ಚುತ್ತಾ ಇದ್ದಿಲ್ಲ. ಇನ್ನು ಮುಂದೆ ಮಾಡಿ ಹಚ್ಕೊಳ್ಳೋಣ, ಯಾಕಂದರೆ ನನಗೂ ಯೂಟ್ಯೂಬ್ ಮಾಡಿದಾಗಿಂದ ಎಲ್ಲ ಡಾರ್ಕ್ ಸರ್ಕಲ್ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅದು ಹೋಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೂ ಇದೆ. ಯಾಕಂದ್ರೆ ತುಂಬ ಜನದಿಂದ ತುಂಬ ಜನಗಳು ಎಲ್ಲರೂ ಹೇಳ್ತಾ ಇರೋದು ಒಂದೇ ಮಾತು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಅದರಿಂದ ಎಷ್ಟೋ ಜನಗಳಿಗೆ ಬೆಳಕಾಗಿದೆ, ಎಷ್ಟೋ ಜನಗಳಿಗೆ ಬಾಳಾಗಿದೆ, ಎಷ್ಟೋ ಜನಗಳಿಗೆ ವ್ಯಾಪಾರ ವೃದ್ಧಿಯಾಗಿದೆ ಈ ಆಯಿಲಿಂದಲೇ. ಅದಕ್ಕೆ ಅದನ್ನು ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಮೇಡಮ್ ಹೇಳಿದ್ದು ಬರೀ ಕ್ಯಾರೆಟು, ಆದರೆ ನಮ್ಮ ಜನ ಗೊತ್ತಲ್ಲ ನಿಮ್ಗೆ ಹೆಂಗಿದ್ರು ಬೆಳ್ಳು ತೋರಿಸಿದ್ರೆ ಹಸ್ತನೇ ನುಂಗ್ಬಿಡ್ತಾರೆ ಅಂತಾರಲ್ಲ, ಆ ಲೆವೆಲ್ಲಿಗೆ ಎಲ್ಲದನ್ನು ಹಾಡು ಮಾಡಿ ಮಾಡ್ತಾಯಿದ್ದಾರೆ. ನಾನು ಅದೇ ಥರ ಹಾಡು ಮಾಡಿ, ಯಾಕಂದರೆ ಸ್ವಲ್ಪ ಒಂದಕ್ಕಿಂತ ಒಂದು ಜಾಸ್ತಿ ಆದರೆ ಬೇಗ ನಮಗೂ ಬೇಗ ರಿಸಲ್ಟ್ ಗೊತ್ತಾಗಲಿ, ಬೇಗ ರಿಸಲ್ಟ್ ಬರಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ನಾವು ಸ್ವಲ್ಪ ಎಲ್ಲದನ್ನು ಹಾಡು ಮಾಡಿ ನಾನು ಮಾಡ್ತಾಯಿದ್ದೀನಿ. ನೋಡೋಣ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಇದು ಈ ಮೆಥಡು ಪೂರ್ತಿ ರೆಸಿಪಿ ನಿನಗೆ ಹೇಗೆ ಮಾಡಿದ್ದು, ಏನು ಮಾಡಿದ್ದು, ಯಾವ ಥರ ಮಾಡಿದ್ನಿ ಅನ್ನೋದನ್ನು ನೀಟಾಗಿ ತೋರಿಸ್ತೀನಿ. ಇದರಿಂದ ನಿಮಗೆ ಅನುಕೂಲ ಆಗ್ಬೋದು. ಭಾಳ ಮಂದಿ ಎಲ್ಲರೂ ನೋಡಿದ್ರು, ಆದರೂ ನನ್ನ ಚಾನಲ್ಲು ನನ್ನನ್ನು ನೋಡೋರು ಯಾರಾದರೂ ಇದ್ದರೆ ನೋಡ್ತೀರಾ. ಇದೇಂತು ನಾನು ಮಾಡೋ ಮೆಥಡ್ ನಿಮ್ಗೆ ಇಷ್ಟ ಆಯಿತು, ಎಲ್ಲದನ್ನು ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಪ್ಲೀಸ್ ನನಗೆ ಕೂಡ ಆರ್ಡ್ರ್ ಮಾಡಿ, ನಾನು ಕೂಡ ಮಾಡಲಿಕ್ಕೆ ರೆಡಿ ಇದ್ದೀನಿ. ಸ್ವಲ್ಪ ಟೈಮ್ ತಗೊಳ್ತೀನಿ. ಈಗಾಗಲೇ ಮಾಲ್ಟ್ ಪೌಡ್ರು ಕೂಡ ಮಾಡಿದ್ದೀನಿ, ಆಯಿಲ್ ಕೂಡ ಮಾಡ್ತಾಯಿದ್ದೀನಿ, ಮತ್ತು ಪೌಡ್ರು ಮ್ಯಾಜಿಕ್ ಪೌಡ್ರ್ ಅಂತೂ ಮಸ್ತ್ ಸೇಲ್ ಆಗ್ತಾಯಿದೆ, ಅದು ಕೂಡ ಮಾಡ್ತಾಯಿದ್ದೀನಿ. ಅದು ಕೂಡ ಇಲ್ಲಿ ಅಕ್ಕಪಕ್ಕ ಮನೆಗಳರೆ ತುಂಬ ಜನ ತಗೊಂಡೋಗ್ತಾರೆ. ಮಾಲ್ಟ್ ಪೌಡ್ರು ಕೂಡ ತುಂಬ ಜನ ತಗೊಂಡೋಗ್ತಾಯಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಮುಖಾಂತರ ನಾನು ಯೂಟ್ಯೂಬಲ್ಲಿ ಏನೋ ಒಂದು ಮಾಡಲಿಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ. ಈಗ ಏನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನಾನು ಈ ಕೋಕೋನಟ್ ಆಯಿಲು ಪ್ಯೂರ್ ಗಾಣದಿಂದ ತಂದಿರೋದು. ಕೋಕೋನಟ್ ಆಯಿಲ್ ಅಂದರೆ ಕೋಕೋನಟ್ ಪ್ಯೂರ್ ಗಾಣದ ಎಣ್ಣೆ ಹಾಕಿದ್ರೇ ಸ್ವಲ್ಪ ರಿಸಲ್ಟ್ ಚೆನ್ನಾಗಿ ಬರೋದು. ಬೇರೆ ಬೇರೆ ಕೋಕೋನಟ್ ಆಯಿಲೆಲ್ಲ ಹಾಕಿದ್ರೆ ಅಷ್ಟೊಂದೇನು ರಿಸಲ್ಟ್ ಬರೋದಿಲ್ಲ ಅನಿಸುತ್ತೆ ನನಗೆ. ಅದಕ್ಕೆ ಕೋಕೋನಟ್ ಆಯಿಲು ಗಾಣದ ಆಯಿಲ್ಲೇ ಹಾಕ್ತಾಯಿದ್ದೀನಿ. ಮತ್ತು ಇದು ಆಲ್ಮಂಡ್ ಆಯಿಲು ಮತ್ತು ಆಲಿವ್ ಆಯಿಲನ್ನ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. 200 ml 200 ml ತಗೊಂಡಿದ್ದೀನಿ. ನಾನು ಅಷ್ಟು ಮಾಡಲ್ಲ, ಈಗ ಸ್ವಲ್ಪ ನನಗಷ್ಟೇ ನಾನು ಮಾಡ್ಕೊತಿದ್ದೀನಿ. ನೀವು ಸ್ವಲ್ಪ ಬೇರೆ ಯಾರು ಆರ್ಡ್ರು ಕೊಟ್ಟರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಈಗ ನನಗಷ್ಟೇ ಮಾಡ್ಕೊಳೋದ್ರಿಂದ ನಾನು ಸ್ವಲ್ಪನೇ ಮಾಡ್ತೀನಿ. ಈಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕ್ಯಾರೆಟ್ ತಗೊಂಡಿದ್ದೀನಿ, ಮತ್ತು ಬೀಟ್ರೋಟ್ ತಗೊಂಡಿದ್ದೀನಿ. ಎಲ್ಲ ಬೀಟ್ರೋಟ್ ಹಾಕಿದ್ದಿಲ್ಲ ಮೇಡಮು, ನಾನು ಬೀಟ್ರೋಟ್ ಕೂಡ ಹಾಕ್ತೀನಿ. ಬೇರೆಯವರು ಬೀಟ್ರೋಟ್ ಹಾಕಿದ್ರು, ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು ರಿಸಲ್ಟು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ. ಮತ್ತು ನಾನು ಆರೆಂಜನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ, ಯಾಕಂದರೆ ಅದು ಆಯಿಲಲ್ಲಿ ಸ್ವಲ್ಪ ಬಾಯ್ಲ್ ಆಗಬೇಕಲ್ಲ, ದಪ್ಪ ದಪ್ಪ ಇದ್ದರೆ ಬೇಗ ಬಾಯ್ಲ್ ಆಗಲ್ಲ ಅಂತ ನಾನು ಚಿಕ್ಕದಾಗಿ ಈ ಥರ ಕಟ್ ಮಾಡ್ತೀನಿ.
ಈ ಥರ ಚಿಕ್ಕದಾಗಿ ಕಟ್ ಮಾಡಿದರೆ ಬೇಗ ಅದು ಡ್ರೈ ಆಗುತ್ತೆ, ಆಯಿಲಲ್ಲಿ ಬಾಯ್ಲ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಈ ಥರ ಕಟ್ ಮಾಡ್ತೀನಿ. ನಿಜವಾಗ್ಲೂ ಈ ಆಯಿಲು ತುಂಬ ಯೂಸ್ಫುಲ್ಲಿ ಅಂತ ಹೇಳ್ತಾರೆ ಎಲ್ಲರೂ. ಇದನ್ನು ನಾನು ಟ್ರೈ ಮಾಡಿ, ನಾನು ಯೂಸ್ ಮಾಡಿ ನನ್ನ ಮಕ್ಳಿಗೂ ಕೊಡಬೇಕು ಅಂತ ನಾನು ಈಗ ಆಯಿಲ್ ಮಾಡ್ತಾಯಿದ್ದೀನಿ. ಯಾರಿಗೇ ಆಗಲಿ ಸುಂದರವಾಗಿ ಕಾಣಬೇಕು ಅಂತಂದರೆ ಎಲ್ಲರಿಗೂ ಇಷ್ಟನೇ, ಹೆಣ್ಮಕ್ಳಿಗೆ ಮಾತ್ರ ಸುಂದರವಾಗಿರಬೇಕು ಅಂತ. ಅದೇ ಥರ ನಾನು ಟ್ರೈ ಮಾಡ್ತಾಯಿದ್ದೀನಿ. ಏನೋ ಸಿನಿಮಾ ಆ್ಯಕ್ಟ್ರು ಹೇಳಿರೋದಕ್ಕೆ ಇಷ್ಟು ಫೇಮಸ್ ಆಗಿದೆ, ಅದೇ ಬೇರೆಯವ್ರು ಯಾರಾನ ಹೇಳಿದ್ರೆ ಇಷ್ಟು ಫೇಮಸ್ ಆಗ್ತಾ ಇರಲಿಲ್ಲ. ಒಟ್ಟು ಡಾಕ್ಟ್ರು ಹೇಳಬೇಕು, ಇಲ್ಲ ಸಿನಿಮಾ ಆ್ಯಕ್ಟ್ರು ಹೇಳಬೇಕು, ಆವಾಗಲೇ ತುಂಬ ಫೇಮಸ್ ಆಗೋದು, ಇಲ್ಲಾಂದರೆ ಅಷ್ಟೊಂದು ಫೇಮಸ್ ಆಗೋದಿಲ್ಲ. ಒಟ್ಟು ಅಂಥವರೇ ಯೂಸ್ ಮಾಡಿ ಅಷ್ಟು ಚೆನ್ನಾಗಿದ್ದಾರೆ ಅಂತ ಅಂದಮೇಲೆ ನಮ್ಮಂಥವ್ರು ಯೂಸ್ ಮಾಡೋದೇನು ಮಹಾ ದೊಡ್ಡದು ಅಂತ ನಾವು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಇದರಿಂದ ನಿಜವಾಗ್ಲೂ ಎಷ್ಟೋ ಜನಗಳು ಆ ದುಡಿಮೆ ಆಗಿದೆ. ಎಷ್ಟು ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ಇದರಿಂದ ತುಂಬ ಜನ ದುಡಿತಾ ಇದ್ದಾರೆ ಯೂಟ್ಯೂಬಲ್ಲಿನೇ ಇದು ಸೇಲ್ ಮಾಡಿ. ಅದೇ ಥರ ನಾನು ಯೂಟ್ಯೂಬಲ್ಲಿ ಏನಾದರೂ ಮಾಡಲೇಬೇಕು ಅಂತ ಈಗ ದುಡಿಲಿಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಸಹಾನುಭೂತಿ ಸದಾಕಾಲ ಇರಬೇಕು. ಯಾಕಂದರೆ ಯಾರೇ ಮಾಡ್ತೀವಿ, ನಾವು ಏನೇ ಮಾಡ್ತೀವಿ ಅಂದರೂ ಈ ಜನಗಳು ಸಹಕಾರ ಇದ್ದರೆ ಮಾತ್ರ ನಾವು ಅದರಲ್ಲಿ ವರ್ಕೌಟ್ ಆಗೋದು. ಜನಗಳು ಸಹಕಾರ ಇಲ್ಲ ಅಂತ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದು ನನಗೂ ಕೂಡ ನಾನು ಮಾಡೋ ಮೆಥಡ್ ಕರೆಕ್ಟಾಗಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೂ ಆರ್ಡ್ರು ಮಾಡಿದರೆ ನಿಜವಾಗ್ಲೂ ನಾನು ಕೂಡ ಇದನ್ನು ಸೇಲ್ ಮಾಡಿ ಇದರಿಂದ ನಾನು ಜೀವನಕ್ಕೆ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ನನಗೂ ಒಂದು ಅವಕಾಶ. ಯಾಕಂದರೆ ಯಾರ ಹತ್ರನೂ ಕೈ ಚಾಚದಂಗೆ, ಪ್ರತಿಯೊಂದಕ್ಕೂ ಬೇರೆಯವ್ರ ಹತ್ರ ಕೈ ಚಾಚದಂಗೆ ನಾವು ಸ್ವಂತ ನಾವೇ ದುಡಿದು ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ನಾನು ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಮಾಡಿದೆ. ಅದಾದಮೇಲೆ ಅದರಲ್ಲಿ ಅದನ್ನು ಮಾಡ್ತಾ ಮಾಡ್ತಾ ಈಗ ಈ ಸ್ಟೆಪ್ಪು ಕೂಡ ನಾನು ಕೈ ಹಾಕಿದ್ದೀನಿ. ಯೂಟ್ಯೂಬ್ ಮಾಡಿದ್ವಿ ಅಂತ ಅಂದರೆ ನಿಜವಾಗ್ಲೂ ನಮಗೆ ಯಾವುದೋ ಒಂದು ಸ್ಟೆಪ್ ಇಡಲಿಕ್ಕೆ ಒಂದು ಅವಕಾಶ. ನಾವು ಮೊದಲನೇ ಸ್ಟೆಪ್ಪೇ ಯೂಟ್ಯೂಬ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜೀವನದಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ ಯೂಟ್ಯೂಬಲ್ಲಿ ಈ ಥರ ನಮಗೆಲ್ಲ ಗಿಮಿಕ್ಗಳಾಗ್ತವೆ, ನಮಗೂ ಜನ ಈ ಥರ ಸಪೋರ್ಟ್ ಮಾಡೋರು ಇರ್ತಾರೆ ಅಂತ. ಯಾಕಂದರೆ ನಾವು ಸುಮ್ಮನೆ ಮನೆ ಕೂತ್ಕೊಂಡು ನಮ್ಗೆ ಯಾರೂ ಗೊತ್ತೇ ಇಲ್ಲ, ಪ್ರಪಂಚನೇ ಗೊತ್ತೇ ಇಲ್ಲ, ನಮ್ಗೆ ಯಾರೂ ಗೊತ್ತೇ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಯೂಟ್ಯೂಬ್ ಮುಖಾಂತರ ಎಷ್ಟೋ ಜನಗಳು ಗೊತ್ತಾಗ್ತಾರೆ, ಎಷ್ಟೋ ನಮಗೆ ಕಾನ್ಫಿಡೆನ್ಸ್ ಬೆಳಿತೈತೆ, ನಮ್ಮ ಜೀವನದಾಗೆ ನಾವು ಚೇಂಜ್ ಆಗೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದಕ್ಕೋಸ್ಕರ ನಿಜವಾಗ್ಲೂ ಯಾರ್ಯಾರು ಮನೆಗೆ ಕೂತ್ಕೊಂಡಿದ್ರೋ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಸ್ವಲ್ಪ ದಿನ ಅದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಮಾಡಿ, ಏನೋ ಒಂದು ಯೂಟ್ಯೂಬ್ ಮಾಡಿ, ನಿಮ್ಗೆ ಏನು ತಿಳಿತೈತೋ ಅದನ್ನು ಯೂಟ್ಯೂಬ್ ಮಾಡಿ. ಅದರಿಂದ ಒಂದಲ್ಲ ಒಂದು ದಿನದಿಂದ ನೀವು ಸಕ್ಸಸ್ಫುಲಿ ಆದೇ ಆಗ್ತೀರ. ಒಂದು ಚಾನಲ್ ಮಾಡ್ತೀರಾ, ಅದೇ ನಿಮ್ಗೆ ಸೆಟ್ ಆಗಲಿಲ್ಲ ಅಂದರೆ ಅದನ್ನು ಡ್ರಾಪ್ ಮಾಡಿ ಇನ್ನೊಂದು ಚಾನಲ್ ಮಾಡಿ. ನೀವು ಅಷ್ಟೊತ್ತಿಗೆ ಎಲ್ಲ ಏನೋ ಒಂದು ಕಲ್ತಿರ್ತೀರ. ಕಲಿತಾಗ ಅದರಲ್ಲಿ ಏನಾದರೂ ಒಂದು ಜೀವನಕ್ಕೆ ಯೂಟ್ಯೂಬ್ ಮುಖಾಂತರನೇ ಏನೋ ಒಂದು ಮಾಡ್ಬೋದು. ಈ ಥರ ಆನ್ಲೈನ್ ಶಾಪಿಂಗ್ ಆದರೂ ಮಾಡ್ಬೋದು, ಆನ್ಲೈನು ಸೇಲ್ ಆದರೂ ಮಾಡ್ಬೋದು. ಜನಗಳ ಜೊತೆಗೆ ಏನೋ ನಿನ್ನಲ್ಲಿ ತಿಳಿದಿದ್ದು ನಾಲೆಡ್ಜ್ನ ಜನಗಳಿಗೆ ನಾಲ್ಕು ಜನಕ್ಕೆ ಹಂಚ್ಬೋದು.
ಯಾವುದಾದ್ರೂ ಜೀವನದಾಗೆ ಯೂಟ್ಯೂಬಲ್ಲಿ ತುಂಬ ಸಕ್ಸಸ್ ಆಗೋಕ್ಕೆ ಒಂದು ಚಾನ್ಸು. ನಾವು ಮನೆಗೆ ಕೂತ್ಕೊಂಡಿರೋ ಹೆಣ್ಮಕ್ಳಿಗಂತೂ ಜೀವನದಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ, ಏನು ಮಾಡೋಕ್ಕಿಲ್ಲ ಅಂತಂದ್ರೆ ಪ್ರಪಂಚನೇ ನೋಡ್ಬೋದು. ಪ್ರಪಂಚಕ್ಕೆ ನಮ್ಮ ಪರಿಚಯ ಆಗೋ ಅಷ್ಟು ಶಕ್ತಿ ಯೂಟ್ಯೂಬಲ್ಲಿದೆ. ಆ ಥರ ನಮ್ಮನ್ನು ಬೆಳೆಸಿ ನಿಲ್ಲಿಸುತ್ತೆ ಯೂಟ್ಯೂಬು. ಅದಕ್ಕೋಸ್ಕರ ದಯವಿಟ್ಟು ಯಾರ್ಯಾರು ಮನೆಗೆ ಕೂತ್ಕೊಂಡಿರ್ತೀರೋ ಅವರೆಲ್ಲ ಯೂಟ್ಯೂಬ್ ಮಾಡಿ, ಒಂದಲ್ಲ ಒಂದು ದಿನ ನಿಮಗೆ ಸಕ್ಸಸ್ ಆಗುತ್ತೆ. ತಕ್ಷಣ ಆಗಲಿಲ್ಲ ಅಂತಂದ್ರೂ, ಯಾಕಂದರೆ ಮಗು ಹುಟ್ಟಿದ ತಕ್ಷಣ ಅದು ಅಡ್ಡಾಡೋದಿಲ್ಲ, ಅದೂ ಒಂದು ವರ್ಷ ಆದಮೇಲೆ ಅಡ್ಡಾಡೋದು. ಹಂಗೆ ನಮಗೂ ಹುಟ್ಟಿದ ಅದು ಮಾಡಿದ ತಕ್ಷಣ ಸಕ್ಸಸ್ ಆಗ್ತೀವಿ ಅಂತಲೂ ಅಂದ್ಕೊಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ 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 ನಾವು ಟ್ರೈ ಮಾಡ್ತಾನೇ ಇರಬೇಕು. ಟ್ರೈ ಮಾಡ್ತಾ ಇದ್ದಾಗ ಅದರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಈಗ ನೋಡಿ, ಪೂರ್ತಿ ಇದನ್ನು ಕಟ್ ಮಾಡಿದ್ದೀನಿ. ಇದು ಕೂಡ ಪೂರ್ತಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿದ್ದೀನಿ. ಈ ಕ್ಯಾರೆಟ್ ತುರಿ ಯಾವ ಸೈಜ್ ಐತೋ ಅದೇ ಸೈಜಲ್ಲೇ ಕಟ್ ಮಾಡಿದ್ದೀನಿ ನಾನು. ಇದು ಆಯಿಲಲ್ಲಿ ಪೂರ್ತಿ ಡ್ರೈ ಆಗಬೇಕಲ್ಲ, ಅದಕ್ಕೋಸ್ಕರ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೋಬೇಕಲ್ಲ, ಅದಕ್ಕೋಸ್ಕರ ಪೂರ್ತಿ ಚಿಕ್ಕದಾಗಿದ್ದರೆ ಬೇಗ ಆಯಿಲಲ್ಲಿ ಫ್ಲೇವರ್ ಬಿಟ್ಕೊಳುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಆ ಥರ ಕಟ್ ಮಾಡಿದ್ದೀನಿ. ಈಗ 1 ಕಪ್ಪಷ್ಟು ನಾನು ಕೊಕೊನಟ್ ಆಯಿಲ್ ಹಾಕಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ. ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನಾವು ಎಲ್ಲದನ್ನು ಒನ್ ಬೈ ಒನ್ ಸೇರಿಸ್ತಾ ಇರೋಣ. ಇದು ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ನಾವು ಪೂರ್ತಿ ಸಿಮ್ಮಲ್ಲೇ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಕ್ಯಾರೆಟು ಮತ್ತು ಬೀಟ್ರೋಟು, ಆರೆಂಜು ಎಲ್ಲ ಹಾಕಿದ್ದೀನಿ ನೋಡಿ. ಪೂರ್ತಿ ಸಿಮ್ಮಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ, ಅದು ಕಲರ್ ಬಿಟ್ಕೊಳೋವರೆಗೂ. ಹೈ ಫ್ಲೇಮ್ ಅಂತೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಸೀದೋಗ್ಬಿಡುತ್ತೆ ಮತ್ತು ಫ್ಲೇವರೆಲ್ಲ ಬೇಗ ಬಿಟ್ಕೊಳೋದಿಲ್ಲ, ಸ್ಮೆಲ್ ಜಾಸ್ತಿ ಬೇರೆ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಕಲರ್ ಬಿಟ್ಕೊಳ್ತಾ ಐತೆ, ಎಷ್ಟು ಚೆಂದ ಕಲರ್ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಇದನ್ನು ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು, ಲೋ ಫ್ಲೇಮಲ್ಲೇ ಮಾಡ್ತಾ ಇರಬೇಕು ಮತ್ತು ಮಿಕ್ಸ್ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ಇದು ಸ್ಟೀಲಿಂದ್ರಾಗಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಟೀಲಿಂದ್ರಲ್ಲೇ ಮಾಡಬೇಕು, ಯಾಕಂದರೆ ಸಿಲ್ವರ್ ಎಲ್ಲ ಬೇಡ, ಅದು ಕೆಮಿಕಲ್ಸ್ ಎಲ್ಲ ಬಿಟ್ಕೊಳುತ್ತೆ. ಅದಕ್ಕೋಸ್ಕರ ಸಿಲ್ವರ್ ಜಾಸ್ತಿ ಯೂಸ್ ಮಾಡಬಾರ್ದು, ಸ್ಟೀಲ್ ಯೂಸ್ ಮಾಡಿದರೆ ಚೆನ್ನಾಗಿ. ಈಗ ನೋಡಿ ನಂದು ಪೂರ್ತಿ ಡ್ರೈ ಆಗಿದೆ. ಡ್ರೈ ಆಗಿದೆ ಅನ್ಬೇಕಾದ್ರೆ ಮಾತ್ರ ನಾನು ಆಯಿಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆಲಿವ್ ಆಯಿಲು ಮತ್ತು ಆಲ್ಮಂಡ ಆಯಿಲು ಅವೆರಡನ್ನು ನಾನು ಪೂರ್ತಿ ಡ್ರೈ ಆದಮೇಲೆ ಇನ್ನೇನು ಇನ್ನೊಂದು 10 ನಿಮಿಷದೊಳಗೆ ನಾನು ಅದನ್ನು ಇಳಿಸ್ತೀನಿ ಅನ್ಬೇಕಾದ್ರೆ ಮಾತ್ರ ಹಾಕ್ತಾಯಿದ್ದೀನಿ. ಫಸ್ಟ್ಗೆ ನಾನು ಬರೀ ಕೋಕೋನಟ್ ಆಯಿಲಲ್ಲೇ ಅದು ಪೂರ್ತಿ ಡ್ರೈ ಆಗೋವರೆಗೂ ಕುದಿಸಿದ್ದೀನಿ. ಇನ್ನೇನು ಒಂದು 10 ನಿಮಿಷಕ್ಕೆ ಇಳಿಸ್ತೀನಿ ಅನ್ಬೇಕಾದ್ರೆ ಮಾತ್ರ ನಾನು ಬೇರೆ ಆಯಿಲನ್ನು ಆ್ಯಡ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಕಲರ್ ಪೂರ್ತಿ ಚೆನ್ನಾಗಿ ಬಿಟ್ಕೊಂಡಿದ್ದೆ ನಾನು, ಆಲ್ರೆಡಿ ಕಲರ್ ಬಿಟ್ಕೊಂಡಿದ್ದೆ ನೋಡಿ. ಆ ಬಿಟ್ಕೊಂಡಿರೋದ್ರಲ್ಲಿ ಈ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ನೋಡಿ ನಾನು ಕ್ಯಾರೆಟು ಅದೆಲ್ಲ ಪೂರ್ತಿ ಡ್ರೈ ಆಗಿದೆ ನೋಡಿ. ಪೂರ್ತಿ ಡ್ರೈ ಆದಮೇಲೆ ಇದನ್ನು ನಾವು ಸ್ವಲ್ಪ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಹಾಗೇ ಬಿಟ್ಟರೆ ಅದು ಸ್ವಲ್ಪ ತಣ್ಣಗಾಗುತ್ತೆ. ಯಾಕಂದರೆ ಬಿಸಿ ಬಿಸಿದು ನಾವು ಸೋಸ್ಲಿಕ್ಕೆ ಹೋದರೆ ಕೈಗೆ ಮೇಲೆ ಬಿದ್ದರೆ ಎಲ್ಲ ತೊಂದರೆ ಆಗುತ್ತೆ ಅಲ್ಲ, ಅದಕ್ಕೋಸ್ಕರ ನಮಗೂ ಡಿಸ್ಟರ್ಬ್ ಆಗೋದು ಬೇಡ ಅಂತ ಈಗ ನೋಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಕಲರ್ ನೋಡಿ ನಿಮಗೆ ಗೊತ್ತಾಗ್ತೈತೆ, ಸ್ಮೆಲ್ ಮಾತ್ರ ಅಡುಗೆ ಮನೆ ಪೂರ್ತಿ ಸ್ಮೆಲ್ ಹಬ್ಬಿಟ್ಟಿತ್ತು. ಅಷ್ಟು ಥರ ಒಂಥರ ಹಲ್ವ ಥರ ಸ್ಮೆಲ್ಲು, ಏನೋ ಒಂಥರ ಸ್ವೀಟ್ ಮಾಡ್ತಾಯಿದ್ದಾರೆ ಅನ್ನೋ ಥರ ಸ್ಮೆಲ್ಲು. ಈ ಎಣ್ಣೆನ ನಾನೇ ತಿಂದ್ಬಿಡೋಣಪ್ಪ ಅನ್ನೋಷ್ಟು ಸ್ಮೆಲ್ ಬರ್ತಾಯಿತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದನ್ನು ಎಣ್ಣೆ ಸೋಸಿದ ಮೇಲೆ ತುಂಬ ಮೈಗೆಲ್ಲ ಭಾಳ ಹಚ್ಕೊಂಡ್ಬಿಟ್ನಲ್ಲ ನಾನು. ಬೆಳಗ್ಗೆ ವಾಶ್ ಮಾಡಿ ನೋಡ್ತೀನಿ, ನನ್ನ ಮೈ ಏನೋ ಒಂಥರ ಡಿಫ್ರೆಂಟ್ ಆಗೈತೆ. ಯಾಕಂದರೆ ಮ್ಯಾಜಿಕ್ ಥರ ಕ್ರಿಯೇಟ್ ಆಗೋದ್ರಿಂದಲೇ ಈ ಥರ ಪಬ್ಲಿಕ್ ಆಗೋದಿಲ್ಲ ಅಂದರೆ ಅಷ್ಟು ಪಬ್ಲಿಕ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾವುದೂ ಯಾರು ಜನ ಅಮಾಯಕರು ಯಾರೂ ಅಲ್ಲ, ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಅಷ್ಟೇ ಸೇರಿಸ್ಕೊತಾರೆ, ಯಾವ್ದು ಚೆನ್ನಾಗಿರಲ್ಲ ಅದನ್ನು ಡಿಲೀಟ್ ಮಾಡ್ತಾರೆ. ಆ ಥರ ಇದು ಚೆನ್ನಾಗಿರೋದ್ರಿಂದಲೇ ಇಷ್ಟೆಲ್ಲ ಓಡಿರೋದು. ಅದನ್ನು ನಾನು ಒಂದು ತೆಳುವಾದ ಬಟ್ಟೆಯಲ್ಲಿ ಅದನ್ನು ಸೋಸಿದ್ದೀನಿ. ಆ ಸೋಸಿ ಆದಮೇಲೆ ಅದಕ್ಕೆ 4 ವಿಟಮಿನ್ ಇ ಕ್ಯಾಪ್ಸಲನ್ನು ತಣ್ಣಗಾದಮೇಲೆ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ವಿಟಮಿನ್ ಇ ಸೇರಿಸಿದ ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೀಟಾಗಿ ನಾನು ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ನೀವೇ ಮನೆಯಲ್ಲೇ ಮಾಡ್ಕೋಬೋದು, ಇದರಲ್ಲಿ ಯಾವ ಕನ್ಫ್ಯೂಸು ಬರೋದಿಲ್ಲ. ಇಲ್ಲ ನೀವು ನನಗೆ ಮಾಡಿಕೊಡಿ ಅಕ್ಕ ಅಂತಂದರೆ ನಾನು ಮಾಡಿಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಿಜವಾಗ್ಲೂ ಈ ಥರ ಕಲರ್ ಬರ್ತೈತಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ, ಆ ಲೆವೆಲಿಗೆ ಕಲರ್ ಬಂದಿದೆ. ಮತ್ತು ಇದ್ರದ್ದು ರಿಸಲ್ಟ್ ಮಾತ್ರ ನಿಜವಾಗ್ಲೂ ಪಕ್ಕಾ ರಿಸಲ್ಟ್ ಬಂದಿದೆ ನಿಜವಾಗ್ಲೂ. ಅದಕ್ಕೆ ಅಷ್ಟು ಓಡಿರೋದು. ಇದೇನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.